It's okay. ನಮ್ಮ ಬಾಂಧವರಾದವರು ಗಣೇಶೋತ್ಸವ ಸಂದರ್ಭ ಬಂದಾಗ ಅವರು ಈ ರೀತಿಯಲ್ಲಿ ಎಲ್ಲ ಆಚರಿಸುತ್ತಾರೆ. ಅದರ ಕುರಿತು ಹೇಳುವಂತಹ ಯಾವುದೇ ರೈಟ್ಸ್ ನಮಗೆ ಇಲ್ಲ, ಅದು ಅವರ ಹಕ್ಕು. ಆದರೆ ಇದನ್ನೊಮ್ಮೆ ನೋಡಿ.
بحضنك أبغفى مبطي ما غفيت.
ಇದೆಲ್ಲ ಎಲ್ಲಿಂದ ಕಲಿತದ್ದು? ಇಸ್ಲಾಂ ಯಾವತ್ತೂ ಈ ರೀತಿಯ ಆಚರಣೆಗೆ ಪ್ರೋತ್ಸಾಹ ನೀಡುವುದಿಲ್ಲ. ನಿಮ್ಮ ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ ದಯವಿಟ್ಟು ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಬ್ಯಾನರ್ ನಲ್ಲಿ ಈ ರೀತಿಯಲ್ಲಿ ಎಲ್ಲ ಆಡಬೇಡಿ. ನೀವು ಪ್ರವಾದಿ ಪ್ರೇಮದಿಂದ ಈ ರೀತಿಯಲ್ಲಿ ಎಲ್ಲ ಡಿಜೆ ಹಾಕಿ ಕುಣಿಯುವುದೆಂದರೆ ಅದು ನಂಬಲು ಅಸಾಧ್ಯ. ಕಾರಣವೇನೆಂದರೆ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಯಾವತ್ತೂ ಈ ರೀತಿಯ ಆಚರಣೆಗಳನ್ನು ಇಷ್ಟಪಡುವುದಿಲ್ಲ. ಮಾತ್ರವಲ್ಲ, ಅಲ್ಲಿಯ ಮನಕ್ಕೆ ಎಷ್ಟರ ಮಟ್ಟಿಗೆ ನೋವುಂಟಾಗುತ್ತದೆ ಎಂಬುದನ್ನು ನಾವು ಚಿಂತಿಸಬೇಕಾಗಿದೆ. ನಮ್ಮ ಬಾಂಧವರಾದ ಇತರ ಧರ್ಮೀಯರು ಸಹ ಮಸೀದಿಯ ಮುಂಭಾಗಕ್ಕೆ ತಲುಪಿದರೆ ಒಂದು ರೆಸ್ಪೆಕ್ಟ್ ತೋರಿಸುತ್ತಾರೆ. ಆ ರೀತಿಯಲ್ಲಿರುವಾಗ ನಾವು ಹೀಗೆ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಇರುತ್ತದೆ? ದಯವಿಟ್ಟು ಅವರಿಗೆ ಈ ಬಗ್ಗೆ ಮಾಹಿತಿಯನ್ನು ನೀಡಿ ಹಾಗೂ ಪುರೋಹಿತರು, ಪಂಡಿತರು ಅವರಿಗೆ ಈ ಬಗ್ಗೆ ಜಾಗೃತಿಯನ್ನು ಮೂಡಿಸಿಕೊಡಿ.